ಹಾಯ್ ಫ್ರೆಂಡ್ಸ್, ನಾನು Lohith kumar ಬಂದಿದ್ದೀನಿ ಒಂದು ಹೊಸ ವಿಡಿಯೋದ ಜೊತೆಗೆ, ಒಂದು ಹೊಸ ನೈಜ ಘಟನೆಯ ಜೊತೆ. ಪ್ರಮೋದ್ ಒಬ್ಬ ಲಾರಿ ಡ್ರೈವರ್. ಅವನು ಹಾವೇರಿಯಿಂದ ಪ್ರತಿದಿನ ಬೆಂಗಳೂರಿಗೆ ಸಿಮೆಂಟ್ ಬ್ರಿಕ್ಸ್ಗಳನ್ನು ಸಾಗಿಸೋದು ಅವನ ಕೆಲಸ ಆಗಿತ್ತು. ಅವನಿಗೆ ಸುಮಾರು ಒಂದು 30ರಿಂದ 32 ವರ್ಷ ವಯಸ್ಸಿರ್ಬೋದೇನೋ. ಅವನು ಪ್ರತಿ 2 ದಿನಕ್ಕೊಂದು ಸಾರಿ ಬೆಂಗಳೂರಿಗೆ ಹಾವೇರಿಯಿಂದ ಸಿಮೆಂಟ್ ಇಟ್ಟಿಗೆಗಳನ್ನು ತಗೊಂಡೋಗಿ ಡೆಲಿವರಿ ಮಾಡಿ ಬರ್ತಿದ್ದ. ಇದು ಅವನ ಕೆಲಸ ಆಗಿತ್ತು. ಅವನು ಸುಮಾರು ಒಂದು ಸಾರಿ ಹೋಗಿ ಲೋಡ್ ಮಾಡಿದ ಅಂತಂದರೆ ಅವನಿಗೆ 6,500ರಿಂದ 7,000 ಹಣ ಸಿಕ್ತಿತ್ತು. ಹೀಗೆ ಇರಬೇಕಾದ್ರೆ ದಿನ ದಿನ ಇದೇ ರೀತಿ ದುಡಿಮೆ ಚೆನ್ನಾಗಿ ಆಗ್ತಾಯಿತ್ತು. ಆದರೆ ಪ್ರಮೋದ್ ಯಾವುದೇ ರೀತಿಯ ದುಶ್ಚಟಗಳನ್ನು ಮಾಡ್ತಾ ಇರಲಿಲ್ಲ. ಅವನಿಗೊಂದು ಪ್ರಾಬ್ಲಮ್ ಏನಿತ್ತು ಅಂತಂದರೆ, ಈ ಲಾರಿ ಡ್ರೈವಿಂಗ್ ಸಲುವಾಗಿ ಸರಿಯಾದ ರೀತಿಯಲ್ಲಿ ನಿದ್ದೆ ಅಂತೂ ಆಗ್ತಾನೇ ಇರಲಿಲ್ಲ. ಹೀಗಿರಬೇಕಾದ್ರೆ ಡಿಸೆಂಬರ್ 23, 2024ರಲ್ಲಿ ಬೆಂಗಳೂರಿಂದ ಅವನು ಹಾವೇರಿಗೆ ಬರ್ತಾ ಇದ್ದ. ಆ ದಿನ ಅಷ್ಟೇ, ಹಿಂದಿನ ದಿನ ಹಾವೇರಿಯಿಂದ ಬೆಂಗಳೂರಿಗೆ ಸಿಮೆಂಟ್ ಇಟ್ಟಿಗೆಗಳನ್ನು ತಗೊಂಡೋಗಿ ಡೆಲಿವರಿ ಮಾಡಿ ಆ ಕಡೆಯಿಂದ ಬರ್ತಾ ಇದ್ದ. ಸರಿಯಾದ ರೀತಿಯಲ್ಲಿ ನಿದ್ದೆ ಆಗಿರಲಿಲ್ಲ. ದಾವಣಗೆರೆಯಿಂದ ಮುಂದೆ ಇರೋಂಥ ಒಂದು ಪ್ರೈವೇಟ್ ಹೋಟೆಲ್ನಲ್ಲಿ ಊಟ ಮಾಡಬೇಕು ಅಂತ ಸಂಜೆ ನಿಲ್ಲಿಸಿದ. ಯಾಕಂದರೆ ಮಧ್ಯಾಹ್ನ ಅವನಿಗೆ ಊಟ ಸರಿಯಾಗಿ ಆಗಿರಲಿಲ್ಲ. ಇದರಿಂದ ಏನಾದರೂ ಸ್ನಾಕ್ಸ್ ಆದರೂ ತಿನ್ನೋಣ ಅಂತ ಒಂದು ಪ್ರೈವೇಟ್ ಹೋಟ್ಲ್ ಹತ್ರ ನಿಲ್ಲಿಸಿದ. ತಿಂಡಿ ತಿಂದು ಅಲ್ಲಿಂದ ಹೊರ ಬಂದಮೇಲೆ ಅವನಿಗೆ ಒಂಥರ ನಿದ್ದೆ ಮಬ್ಬು ಹತ್ತಿತ್ತು. ಅಂದ್ಕೊಂಡ, ಈ ತುಂಬ ಅಂದರೆ ತುಂಬ ನಿದ್ದೆ ಬರ್ತಾ ಇದೆ, ಇಲ್ಲೇ ಸ್ವಲ್ಪ ಹೊತ್ತು ಮಲ್ಕೊಂಡು ಹೋಗೋಣ ಅಂತ. ಆದರೆ ಇಲ್ಲಿಂದ ಏನು ಊರು ಒಂದು ತಾಸು ಜರ್ನಿ ಮಾಡಿದರೆ ಊರೇ ಸಿಕ್ಬಿಡುತ್ತೆ, ಅಂಥದ್ರಲ್ಲಿ ಇಲ್ಲಿ ಏನಕ್ಕೆ ಮಲ್ಕೊಳ್ಳೋದು ಅಂದ್ಕೊಂಡು ಗಾಡಿಯನ್ನು ಸ್ಟಾರ್ಟ್ ಮಾಡಿದ, ಡ್ರೈವಿಂಗ್ ಮಾಡೋದಕ್ಕೆ ಶುರು ಮಾಡಿದ. ಅವನು ಡ್ರೈವಿಂಗ್ ಮಾಡೋಕ್ಕೆ ಶುರು ಮಾಡಿದ ಆ ಹೋಟೆಲಿಂದ ಸುಮಾರು 8ರಿಂದ 10 ಕಿಲೋಮೀಟ್ರ್ ಬಂದಿದ್ದ ಅಷ್ಟೇ. ಅಷ್ಟರಲ್ಲಿ ಅಲ್ಲಿ ಅವನ ಲೆಫ್ಟ್ ಸೈಡಿಂದ ಒಂದು ಅಡ್ಡ ರಸ್ತೆ ಬಂದಿತ್ತು. ಅದರಲ್ಲಿ ಒಂದು ಗಂಡ ಹೆಂಡತಿ ಒಂದು ಸ್ಕೂಟಿಯಲ್ಲಿ ಬರ್ತಾಯಿದ್ರು. ಇವನೆಷ್ಟೇ ಹಾರನ್ ಹಾಕಿದರೂ ಕೂಡ ಅವ್ರೇನು ಅದಕ್ಕೆ ರೆಸ್ಪಾನ್ಸ್ ಮಾಡದೆ ಅವ್ರ ಪಾಡಿಗೆ ಅವ್ರು ಬರ್ತಾನೆ ಇದ್ದರು. ಹತ್ರ ಹತ್ರ ಹೋದ್ಮೇಲೆ ಪ್ರಮೋದನಿಗೆ ತನ್ನ ಲಾರಿಯನ್ನು ಕಂಟ್ರೋಲ್ ಮಾಡೋಕ್ಕಾಗಲೇ ಇಲ್ಲ, ಡಿಕ್ಕಿ ಹೊಡೆದೇ ಬಿಟ್ಟ. ಆಮೇಲೇನು, ಇದ್ದಕ್ಕಿದ್ದಂತೆ 15ರಿಂದ 20 ಜನ ಬಂದು ಆ ಆಕ್ಸಿಡೆಂಟ್ ಆದ ಸ್ಪಾಟಲ್ಲಿ ಸೇರೇ ಬಿಟ್ರು. ಇವನಿಗೆ ಒಂಥರ ಕಳವಳ ಶುರುವಾಯಿತು, ಅವ್ರಿಗೇನಾಗಿದೆಯೋ ಏನೋ ಅಂತ. ಇದ್ದಕ್ಕಿದ್ದಂಗೆ ನೋಡಿದಂತೆ ಇವನ ಮೈಯೆಲ್ಲ ಬೇಯೋದಕ್ಕೆ ಶುರುವಾಯಿತು. ತಕ್ಷಣ ಲಾರಿಯಿಂದ ಹಾರಿ ತನ್ನ ಬಲಭಾಗದಲ್ಲಿದ್ದಂಥ ಒಂದು ರಸ್ತೆಯಲ್ಲಿ ಓಡೋದಕ್ಕೆ ಶುರು ಮಾಡಿದ. ಓಡಿದ ಓಡಿದ ಓಡಿದ, ಸುಮಾರು 1-2 ಕಿಲೋಮೀಟ್ರ್ ಓಡಿದ. ಈ ಕಡೆ ಪ್ರಮೋದ್ ಓಡ್ತಾ ಇದ್ದ, ಈ ಕಡೆ ಆಕ್ಸಿಡೆಂಟ್ ಆಗಿ ಬಿದ್ದಂಥ ಇಬ್ಬರು ಗಂಡ ಹೆಂಡತಿಯನ್ನು ಅಲ್ಲಿದ್ದ ಸ್ಥಳೀಯರು ಹಾಸ್ಪಿಟ್ಲಿಗೆ ಸೇರಿಸ್ಬೇಕಂತ ಆಂಬುಲೆನ್ಸಿಗೆ ಕಾಲ್ ಮಾಡಿ ಕಾಯ್ತಾ ಇದ್ರು. ಇವನು ಮುಂದೆ ಓಡ್ತಾ ಇದ್ದಂತೆ ಅಲ್ಲೊಂದು ಹೆಜ್ಜೇನು ಕೆಣಕಿ ಬಿಟ್ಟ. ಯಾವ ರೀತಿ ಕೆಣಕಿದ ಅಂತ ಗೊತ್ತಿಲ್ಲ, ಆದರೆ ವಿಧಿ ಇಲ್ಲದೆ ಆ ಹೆಜ್ಜೇನುಗಳು ಇವನನ್ನು ಕಚ್ಚೋದಕ್ಕೆ ಶುರು ಮಾಡಿದ್ವು. 2-3ರಿಂದ ಹಿಡಿದು ಸುಮಾರು ಒಂದು 10-12 ಹುಳುಗಳು ಇವನ ಮೇಲೆ. ಹುಳು ಕಚ್ಚಿದ ಮೇಲೆ ಇವನಿಗೆ ಮೈಯೆಲ್ಲ ದಪ್ಪ ಆಗ್ತಾಯಿದೆ ಅನ್ನೋ ಥರ ಫೀಲ್ ಆಗೋಕ್ಕೆ ಶುರು ಆಯಿತು. ಅಲ್ಲಿಂದ ಸುಮ್ಮನೆ ಓಡಿದ ಓಡಿದ ಓಡಿದ. ಯಾಕಂತಂದರೆ ಆ ಹುಳುಗಳಿಂದ ತಪ್ಪಿಸ್ಕೊಳ್ಬೇಕಾಗಿತ್ತು. ಇವನು ಸುಸ್ತಾಗಿ ನಿಂತಷ್ಟು ಆ ಜೇನು ಹುಳುಗಳು ಇವನ ತಲೆ ಮೇಲೆ ಬಂದು ಬಂದು ಹಾರಾಡ್ತಾ ಇದ್ವು. ಅದರಿಂದ ತುಂಬ ಬೇಸರವಾದ ಈ ಪ್ರಮೋದ್ ಓಡೋದಕ್ಕೆ ಶುರು ಮಾಡಿದ. ಅಲ್ಲಿಂದ ಸುಮಾರು 2 ಕಿಲೋಮೀಟ್ರ್ ಓಡಿದ.
ಆ ಲಾರಿಯಿಂದ 2 ಕಿಲೋಮೀಟ್ರ್ ಜೇನುಗೂಡುವರೆಗೂ ಓಡಿದ್ದ. ಅಲ್ಲಿಂದ ಸುಮಾರು ಒಂದು 2 ಕಿಲೋಮೀಟ್ರ್ ಮುಂದೆ ಓಡಿದ. ಕಾಡ್ದಾರಲ್ಲಿ ಓಡಿದ ಮೇಲೆ ಎಲ್ಲೋ ದೂರದಲ್ಲಿ ಒಂದೆರಡು ಮನೆ ಕಾಣೋ ಥರ ಇವನಿಗೆ ಅನ್ನಿಸ್ತು. ಆವಾಗ ಸ್ವಲ್ಪ ಸಮಾಧಾನ ಆಯಿತು, ಎಲ್ಲೋ ಒಂದು ಕಡೆ ಖುಷಿ ಕೂಡ ಆಯಿತು. ಎಲ್ಲೋ ಮನೆ ಇದೆಯಲ್ಲ ಅಂತ ನಿಧಾನಕ್ಕೆ ಅಲ್ಲಿಗೆ ಹೋಗಿ ಬಾಗಿಲು ತಟ್ಟಿದ. ಅಲ್ಲಿಂದ ಜಗ್ಗಪ್ಪ ಹೊರಬಂದ. ಏಯ್, ಯಾರಪ್ಪ ನೀನು ಇಷ್ಟೊತ್ತಲ್ಲಿ ಈ ರೀತಿ ಬಂದಿದೀಯಾ ಅಂತ ಕೇಳಿದ. ಎಷ್ಟೊತ್ತಿಗೆ ಪ್ರಮೋದನ ಬಾಡೀಲಿ ತುಂಬ ಜೇನುಹುಳುಗಳು ಕಚ್ಚಿ ಮೈಯೆಲ್ಲ ದಪ್ಪವಾಗಿ ಒಂದು ರೀತಿ ದಪ್ಪ ಬಾತ್ ಅಂತ ಒಂದು ಪರಿಸ್ಥಿತಿಯಲ್ಲಿ ಇವನು ನಿಂತಿದ್ದ. ಜಗ್ಗಪ್ಪನಿಗೆ ಇವನನ್ನು ನೋಡಿ ತಕ್ಷಣ ಶಾಕ್ ಆಯಿತು. ಯಾರಪ್ಪ ನೀನು, ಇಲ್ಲಿಗೆ ಯಾಕೆ ಬಂದಿದೀಯಾ, ಹೀಗ್ಯಾಕಾಗಿದೆ ನಿನ್ನ ಪರಿಸ್ಥಿತಿ ಅಂತ ಕೇಳಿದ. ಅದಕ್ಕೆ ಪ್ರಮೋದ, ಅಯ್ಯೋ ಯಜಮಾನ್ರೇ, ಅದನ್ನೆಲ್ಲ ಆಮೇಲೆ ಹೇಳ್ತೀನಿ, ದಯವಿಟ್ಟು ಕುಡಿಯೋದಕ್ಕೆ ಒಂದು ಗ್ಲಾಸ್ ನೀರು ಕೊಡ್ತೀರಾ ಅಂತ ಕೇಳಿದ. ಅವನಿಗೆ ನೀರು ತರೋದಕ್ಕೆ ಗಡಿಬಿಡಿಯಿಂದ ಒಳಗೆ ಹೋದ ಜಗ್ಗಪ್ಪ ನೀರು ತಂದು ಕೊಟ್ಟ. ಇವನು ನೀರು ಕುಡಿದ್ಮೇಲೆ, ಬಾರಪ್ಪ ಒಳಗೆ ಕುತ್ಕೋ, ಏನಾಯ್ತು ಹೇಳು ನಿನ್ನ ಪರಿಸ್ಥಿತಿ ಅಂತ ಒಳಗೆ ಕರ್ಕೊಂಡು ಕೂರಿಸಿದ. ಒಳಗೆ ಕೂತ್ಮೇಲೆ ಪ್ರಮೋದ್ ಜಗ್ಗಪ್ಪನಿಗೆ ನಡೆದಿದ್ನೆಲ್ಲದನ್ನ ಹೇಳಿದ. ಹೀಗೆ ಯಜಮಾನ್ರೆ, ನಾನೊಬ್ಬ ಲಾರಿ ಡ್ರೈವರು, ನಾನು ಇಲ್ಲೇ ಹಾವೇರಿಯವನು. ಇದೇ ರೀತಿ ನಾನು ಡೈಲಿ ಇಲ್ಲಿಂದ ಹಾವೇರಿಯಿಂದ ಬೆಂಗಳೂರಿಗೆ ಬ್ರಿಕ್ಸ್ಗಳನ್ನು ತಗೊಂಡು ಹೋಗ್ತೀನಿ. ಆ ಕಡೆಯಿಂದ ಬರಬೇಕಾದ್ರೆ ದಾವಣಗೆರೆಯಿಂದ ಮುಂದೆ ಒಂದು ಆಕ್ಸಿಡೆಂಟ್ ಆಗಿಬಿಡ್ತು. ನಾನು ಎಷ್ಟೇ ಕಂಟ್ರೋಲ್ ಮಾಡೋಕ್ಕೆ ಹೋದರೂ ಕಂಟ್ರೋಲ್ ಆಗಲೇ ಇಲ್ಲ. ಅಲ್ಲೇ ನಾನು ಅದೇ ಸ್ಪಾಟಲ್ಲಿದ್ದರೆ ಅಲ್ಲಿದ್ದಂಥ ಜನ ನನ್ನನ್ನು ಏನು ಮಾಡಿಬಿಡ್ತಾರೋ ಏನೋ ಅಂತ ಭಯಗೊಂಡು ಅಲ್ಲಿಂದ ಓಡಿ ಬಂದ್ಬಿಟ್ಟೆ ಅಂತ ತನ್ನ ಮನದಾಳದ ಮಾತನ್ನು ಜಗ್ಗಪ್ಪನಿಗೆ ಹೇಳಿದ. ಜಗ್ಗಪ್ಪನಿಗೂ ಬೇಸರ ಆಯಿತು. ಅಲ್ಲ, ನೀವು ಲಾರಿ ಡ್ರೈವರ್ಸು ಹೀಗೆ ಯಾಕೆ ಮಾಡ್ತೀರಾ, ಎನಿ ಟೈಮು ಇದೇ ರೀತಿ ಎಲ್ಲಿ ನೋಡಿದರೂ ಜಾಸ್ತಿ ಲಾರಿ ಡ್ರೈವರ್ಗಳಿಂದಲೇ ಆಕ್ಸಿಡೆಂಟ್ ಆಗ್ತಾ ಇರುತ್ತಲ್ಲಪ್ಪ ಅಂತ ಬೇಸರ ವ್ಯಕ್ತಪಡಿಸಿದ. ನಾನೇನು ಮಾಡಲಿ ಯಜಮಾನ್ರೆ, ನಾನು ಬೇಕಂತ ಮಾಡಿದ್ದಲ್ಲ, ನಾನು ಆ ಹೈವೇಯಲ್ಲಿ ತುಂಬ ಸ್ಪೀಡಲ್ಲೇ ಇದ್ದೆ, ತುಂಬ ಕಂಟ್ರೋಲ್ ಮಾಡೋಕ್ಕೆ ಟ್ರೈ ಮಾಡಿದೆ. ಅದೇ ರೀತಿ ನಾನು ಸುಮಾರು 300ರಿಂದ 400 ಮೀಟ್ರ್ ಹಿಂದೆನಿಂದನೂ ಅವರನ್ನು ನೋಡಿ ಹಾರ್ನ್ ಹಾಕಿದೆ ಹಾಕಿದೆ, ಆದರೂ ಅವರೇನು ರೆಸ್ಪಾನ್ಸ್ ಮಾಡಲಿಲ್ಲ, ಅಡ್ಡ ಬಂದುಬಿಟ್ರು. ವಿಧಿಯೇ ಇಲ್ಲದೆ ಡಿಕ್ಕಿ ಹೊಡೆದ್ಬಿಟ್ಟೆ, ನಂದೇನು ತಪ್ಪಿಲ್ಲ ಅಂತ ಹೇಳಿದ. ಹೋಗಲಿ ಬಿಡಪ್ಪ, ಈಗ ಅವ್ರ ಪರಿಸ್ಥಿತಿ ಆದರೂ ಏನು ಅಂತ ಯೋಚನೆ ಮಾಡ್ತಿದ್ದಂತೆ ಜಗ್ಗಪ್ಪನಿಗೆ ದಾವಣಗೆರೆ ಪೊಲೀಸ್ ಸ್ಟೇಷನಿಂದ ಒಂದು ಫೋನ್ ಬಂತು. ರಿಸೀವ್ ಮಾಡಿ ನೋಡಿ. ಆ ಫೋನನ್ನು ರಿಸೀವ್ ಮಾಡಿದ ಮೇಲೆ ಆ ಕಡೆಯಿಂದ ಪೊಲೀಸ್ನವ್ರು ಕೇಳಿದರು, ನೀವು ಪ್ರಸಾದ್ ಮತ್ತು ಲೀಲಾವತಿ ಅವರ ಮಾವನ ಅಂತ. ಅಂದರೆ ಪ್ರಸಾದ್ ಮತ್ತು ಲೀಲಾವತಿ ಈ ಜಗ್ಗಪ್ಪನ ಮಗ ಮತ್ತು ಸೊಸೆಯಾಗಿದ್ದರು. ಹೌದು ಸರ್, ಏನಾಯಿತು ಅಂತ ಕೇಳಿದ ಮೇಲೆ ಆ ಪೊಲೀಸರು ಜಗ್ಗಪ್ಪನಿಗೆ ಹೇಳಿದರು, ನಿಮ್ಮ ಮಗ ಮತ್ತು ಹೆಂಡತಿ ಎಲ್ಲಿಂದನೋ ಬರ್ತಾ ಇರಬೇಕಾದ್ರೆ ದಾವಣಗೆರೆಯಿಂದ 8 ಕಿಲೋಮೀಟ್ರ್ ಹಾವೇರಿ ರೋಡಲ್ಲಿ ಆಕ್ಸಿಡೆಂಟ್ ಆಗಿದೆ, ಅವ್ರು ಕೋಮಾದಲ್ಲಿದ್ದಾರೆ, ನೀವು ದಯವಿಟ್ಟು ಆದಷ್ಟು ಬೇಗ ದಾವಣಗೆರೆ ಗೌರ್ಮೆಂಟ್ ಆಸ್ಪತ್ರೆಗೆ ಬರ್ರಿ ಅಂತ ಹೇಳಿದರು. ಇಲ್ಲಿ ಪ್ರಮೋದ್ ಆಕ್ಸಿಡೆಂಟ್ ಮಾಡಿದ್ದು ಬೇರೆ ಯಾರಿಗೂ ಅಲ್ಲ, ಇದೇ ಜಗ್ಗಪ್ಪನ ಮಗ ಮತ್ತು ಸೊಸೆಗೆ. ಅವನ ಮಗ ಮತ್ತು ಸೊಸೆಗೆ ಆಕ್ಸಿಡೆಂಟ್ ಮಾಡಿದರೂ ಕೂಡ ತನಗೆ ಅರಿವಿಲ್ಲದಂತೆ ಅವ್ರ ಮನೆಗೆ ಬಂದು ಉಪಚಾರವನ್ನು ತಗೊಂಡು ಅವ್ರ ಜೊತೆಗೆ ಮಾತಾಡಿದ ಮೇಲೆ ಈ ವಿಷಯ ಗೊತ್ತಾಯಿತು. ಎಷ್ಟು ವಿಪರ್ಯಾಸ ಅಲ್ವಾ?